ಸುಣ್ಣದ ಗುಮ್ಮಿಗಳ ಸ್ಥಳಾಂತರದ ಕೆಲಸ ಆರಂಭವಾಗಲಿದೆ. ಚಿತ್ರದುರ್ಗ ನಗರದ ಸುಣ್ಣದ ಗುಮ್ಮಿಗಳನ್ನು ಸ್ಥಳಾಂತರಗೊಳಿಸಲು ಸ್ಥಳವನ್ನ ಗುರುತಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದೆ ಎಂದು ಶಾಸಕ ವೀರೇಂದ್ರ ಪಪ್ಪಿ ಹೇಳಿದ್ದಾರೆ.
ಆಗುತ್ತೆ.
ಎಷ್ಟು ದಿನ ಆಗುತ್ತೆ ಸರ್ ಅಂದಾಜು? ಎಷ್ಟು ದಿನ?
ಸರ್, ಈಗ ಅವರಿಗೆ ನಾವು ಟೈಮ್ ಕೇಳಿದ್ವಿ 3-4 ದಿನ ಅಂತ. ಆದಷ್ಟು 2-3 ದಿನದೊಳಗಡೆ ಮುಗಿಸ್ಬೇಕು ಅಂತ ನಾನು ಕೂಡ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈಗ ನಮ್ಮ ಜಾಗ ಮಾರ್ಕ್ ಮಾಡುವಂಥ ಕೆಲಸ ಇವತ್ತು ಸಂಜೆ ಒಳಗಡೆ ಮುಗಿಯುತ್ತೆ. ಜಾಗ ಒನ್ಸ್ ಮಾರ್ಕ್ ಆದರೆ ನಾಳೆ ಅಥವಾ ನಾಡದಿಂದ ಶಿಫ್ಟಿಂಗ್ ಕೆಲಸ ಶುರು ಮಾಡ್ತೀವಿ.
ಹಿಂದೆ ಜಾಗ ಕೊಟ್ಟಿದ್ದಿದೆ ಸರ್ ಮಾಹಿತಿ ಏನು?
ಇಲ್ಲ, ಅದರ ಮಾಹಿತಿನೇ, ಆ ಮಾಹಿತಿಯನ್ನು ಅದನ್ನು ರೆಕಾರ್ಡ್ಸ್ನ ರೆಡಿ ಮಾಡಿ ಅದೇ ಜಾಗಕ್ಕೆ ಶಿಫ್ಟ್ ಮಾಡುವಂಥ ಕೆಲಸನೇ ಮಾಡೋದು ಅಂತ ನಾವೀಗ ನಮ್ಮಲ್ಲಿ ಇಂಟರ್ನಲ್ ಫಸ್ಟ್ ಡಿಸ್ಕಷನ್ ಚರ್ಚೆ ಆಗಿದೆ. ಈಗ ಅದೇ ಜಾಗಕ್ಕೆ ಆದಷ್ಟು ಶಿಫ್ಟ್ ಮಾಡುತ್ತೆ, ಕುಂಚಿಗನಾಳ್ ಹತ್ರ ಶಿಫ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ.
Thank you.
Thank you sir, thank you.
ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿ, ಜಾಗ ಗುರುತಿಸಿದ ಮೇಲೆ ಒಂದೆರಡು ದಿನಗಳಲ್ಲಿ ಸ್ಥಳಾಂತರದ ಕೆಲಸ ಆರಂಭವಾಗುತ್ತದೆ. ಮೊದಲು ಏನು ಗುರುತಿಸಲಾಗುತ್ತದೆಯೋ ಅದೇ ಜಾಗ ಕುಂಚಿಗನಾಳ್ ಬಳಿ ಸ್ಥಳಾಂತರಿಸಲಾಗುವುದು. ನಂತರ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಯಲಿದೆ ಎಂದು ಹೇಳಿದ್ದಾರೆ.